ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದ ಮುತ್ಯಾಲಮ್ಮ ದೇವಸ್ಥಾನದ ಬಳಿ ಸಂಕ್ರಾಂತಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬಿಗ್ ಬಾಸ್ ಖ್ಯಾತಿಯ ಹಳ್ಳಿಕಾರ್ ವರ್ತುರ್ ಸಂತೋಷ್ ಅವರು ಎತ್ತುಗಳಿಗೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಂಕ್ರಾಂತಿ ಹಬ್ಬದ ಮಹತ್ವವನ್ನ ವಿವರಿಸಿದ್ದಾರೆ. ವರ್ತುರ್ ಸಂತೋಷ್ ಅವರು ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆದು ಬಳಿಕ ಮಾತನಾಡುತ್ತಾ, ಸಂಕ್ರಾಂತಿ ಹಬ್ಬವನ್ನ ನಮ್ಮ ಪೂರ್ವಜರು ಹಳ್ಳಿಗಳಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಿದ್ರು. ಹಸು, ಎತ್ತು, ಕುರಿ, ಮೇಕೆಗಳಿಗೆ ಪೂಜೆ ಸಲ್ಲಿಸಿ ಅರಿಶಿನ ಕುಂಕುಮ ಹೂಗಳಿಂದ ಸಿಂಗರಿಸಿ ಹೊಸ್ತಲಲ್ಲಿ ಸಗಣಿಯ ಉಂಡೆಗಳನ್ನ ಇಟ್ಟು ಅವುಗಳ ಸುತ್ತ ಹೂಗಳನ್ನ ಇಡುತ್ತಿದ್ರು. ಜಾನಪದ ಗೀತೆಗಳು, ನಾಟ್ಯ, ನೃತ್ಯಗಳೊಂದಿಗೆ ಈ ಹಬ್ಬವನ್ನ ಆಚರಿಸುತ್ತಾ ತಲತಲಾಂತರದಿಂದ ಬಂದಿರುವ ಆಚರಣೆಗಳನ್ನ ಮುಂದಿನ ಪೀಳಿಗೆಯ ಮಕ್ಕಳಿಗೆ ತಿಳಿಸಿಕೊಡುವ ಅಗತ್ಯವಿದೆ. ಜೊತೆಗೆ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನ ಉಳಿಸುವ ಕೆಲಸ ಮಾಡಬೇಕು ಎಂದು ಕರೆ ನೀಡಿದ್ದಾರೆ.
ಅಣ್ಣ, ಇದು ಪುರಾತನ ಕಾಲದಿಂದನೂ ಮಾಡ್ಕೊಂಬಂದಿದ್ದು, ಕೆಲವೊಂದು ವರ್ಷಗಳಿಂದ ನಿಂತೋಗಿದ್ದಿದ್ದು ಇವತ್ತು ಮುತ್ಯಾಲಮ್ಮನ ದೇವಸ್ಥಾನ ಹತ್ರ ದೊಮ್ಮಸಂದ್ರದಲ್ಲಿ ನಡೆಸ್ತಾವ್ರೆ. ಆಮೇಲೆ ಈ ಮೆರವಣಿಗೆ ಮಾಡ್ಬೇಕನ್ಬಿಟ್ಟೇನೆ ಓರಿಗಳು ಹೋಗಿ ತಂದವ್ರೆ. ಬೂಕನ ಬೆಟ್ಟದಲ್ಲಿ ತಂದು ಎರಡು ಜೋಡಿ ಎತ್ತನ್ನ ಇವತ್ತು ಅಣ್ಣವ್ರು ಮಾಡ್ತಾವ್ರೆ. ಆಮೇಲೆ ನಮ್ಮ ಗೂಳೆಪ್ಪನವ್ರು ಜೊತೆನಲ್ಲಿ ಬಂದವ್ರೆ. ಇದೇನಂತಂದರೆ ಸೊಗಡು, ನಮ್ಮ ಹಿರೀಕರ ಆಸ್ತಿ ಅನುಭವಿಸೋಕೆ ಮಾತ್ರ ಅಲ್ಲ ನಾವು ಹಕ್ಕದಾರರು, ಅವ್ರು ಬಿಟ್ಟೋಗಿರ್ತಕ್ಕಂಥ ಕಲೆ ಕೂಡ ನಾವೇ ಬೆಳೆಸ್ಬೇಕು ಅಲ್ವಾ? ಆ ಕಾರಣಕ್ಕೆ ಇವತ್ತು ಹಳ್ಳಿಕಾರ್ ಬೆಳೀತೈತೆ ಅಂದರೆ ಒಬ್ಬರಿಂದ ಅಲ್ಲ, ಎಲ್ಲ ರೈತರಿಂದ ಮತ್ತು ನಿಮ್ಮಂಥ ವೀಡಿಯೋಗ್ರಾಫರ್ಸಿಂದ ಕೂಡ ಬೆಳೀತೈತೆ. ಮಾಧ್ಯಮ ಮಿತ್ರರ ನನ್ನ ಕಡೆಯಿಂದ ಧನ್ಯವಾದಗಳು. ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಕರ್ನಾಟಕದ ಜನತೆಗೆ. ಹಿಂಗೆ ಮುಂದಿನ ದಿನಗಳಲ್ಲಿನೂ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಹಳ್ಳಿಕಾರ್ ಉಳಿಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿಕಾರ್.
ಬೆಂಗಳೂರು ಸಿಟಿ ಆಗಿರೋದ್ರಿಂದ ಸಂಕ್ರಾಂತಿ ಹಬ್ಬನ ಮರ್ತೋಗಿದ್ದಾರೆ. ನೀವು ಹಳ್ಳಿಕಾರ್ ಸ್ಟಾರ್ಟ್ ಮಾಡಿದ ಮೇಲೆ ಇದು ಅತಿ ಹೆಚ್ಚು ಪ್ರಖ್ಯಾತಿ ಆಗಿದೆ.
ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಇವತ್ತು ನೋಡ್ರಿ, ಒಂದು ದಿನದಲ್ಲಿ ಇವತ್ತು ನಮ್ಮೂರಲ್ಲಿ ನಾನು ಹಬ್ಬ ಮಾಡಿಲ್ಲ.
ಇದಕ್ಕೇನು ಹೇಳ್ತೀರಾ ನೀವು?
21ಕ್ಕೆ ಇಲ್ಲ 25ನೇ ತಾರೀಕು ಮಾಡ್ಬೇಕು ಅಂದ್ಬಿಟ್ಟು ಇವತ್ತು ಎಲ್ಲ ಕಡೆ ಓಡಾಡಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀರಿ. ವಿಚಾರ ಏನಂತಂದರೆ, ನಾವು ಬೆಳೆಯೋದಲ್ದಿರೋ ಜೊತೆನಲ್ಲಿ ಬೆಳೆಸ್ಕೊಂಡು ಮುಂದಕ್ಕೆ ಹೋದ್ರೇನೆ ಅದು ಒಂದು ಉನ್ನತ ಮಟ್ಟಕ್ಕೆ ಹೋಗೋಕೆ ಸಾಧ್ಯ. ಇವಾಗ ಹಂಗಲ್ಲ, ಶ್ರಮ ಒಂದು ಬಿಟ್ಟು ಎಲ್ಲ ಮಾಡ್ತಾರೆ ಜನ. ಶ್ರಮನೇ ಇಲ್ಲ ಅಂದ್ರೆ ಫಲಾನುಫಲ ಭಗವಂತನ ಎಲ್ಲಿಂದ ಕೊಡೋಕೆ ಸಾಧ್ಯ ಅಲ್ವಾ? ಆ ಕಾರಣಕ್ಕೆ ನೋಡ್ರಿ, ಸಿಟಿ ಅಂತಂದ್ರೆ ಸಿಟಿ ಅಂತಂದವಾಗೂ ಅನ್ನನೇ ತಿನ್ನಬೇಕು, ರೈತನ ಬೆಳೆದಿರೋ ಬೆಳೆನೇ ತಿನ್ನಬೇಕು ಅಲ್ವಾ? ಆ ಕಾರಣಕ್ಕೆ ರೈತನಕ ಬೆಲೆ ಕೊಡ್ರಿ, ರೈತನ ಬೆಳೆದಿರೋ ಬೆಳೆಗೆ ಬೆಲೆ ಕೊಡ್ರಿ. ಯಾಕಂತಂದ್ರೆ ಮಾಲ್ಗಳಲ್ಲಿ ಹೋದಾಗ ಎಷ್ಟು ಅಂತ ಅಮೌಂಟ್ ಇದ್ರೆ ಅಷ್ಟು ಕಟ್ಬಿಟ್ಟು ಬರ್ತೀರಿ, ಅಲ್ಲಿ ಯಾರೂ ಬಾರ್ಗೇನ್ ಮಾಡಲ್ಲ. ಅದೇ ರೈತನ ಯಾವುದೋ ಒಂದು ಟೊಮ್ಯಾಟೋನೋ ಒಂದು, ಇವಾಗ ಯಾವುದು ಬೇಡ, ಅವರೇಕಾಯಿ ಬಂತು 100 ರೂಪಾಯಿ ಹೇಳಿದ್ರೆ ಏನಕ್ಕೆ 100 ರೂಪಾಯಿ, 50 ಕೊಡ್ಲಾ 60 ಕೊಡ್ಲಾ ಅನ್ನೋದು ರೈತರಿಗೆ ಮಾತ್ರನೇ ಇರೋದು ಅದು. ಆ ಕಾರಣಕ್ಕೆ ರೈತರು ಬೆಳೆದಿರೋ ಬೆಳೆಗೆ ಯಾವತ್ತು ಒತ್ತು ಬರುತ್ತೋ, ಯಾವತ್ತು ಒಳ್ಳೆ ಮಾರ್ಕೆಟಿಂಗ್ ಸಿಗುತ್ತೋ ಎಲ್ಲ ರೈತರು ಆರಾಮಾಗಿ ಸದೃಢವಾಗಿ ಬದುಕ್ತಾರೆ.
ಈ ಸಂದರ್ಭದಲ್ಲಿ, ಸಂಕ್ರಾಂತಿ ಸಂದರ್ಭದಲ್ಲಿ ರೈತರಿಗೆ ಏನಂತ?
ನನಗಂತೂ ಭಾಳ ಖುಷಿಯಾಗುತ್ತೆ. ರೈತರು ಆಗದಿರ ಇರೋರು ಕೂಡ ಇವತ್ತು ದನನ ಬೇರೆ ಕಡೆಯಿಂದ ಖರ್ಚು ಮಾಡಿಸ್ತವ್ರೆ, ತುಂಬ ಖುಷಿ ಆಗ್ತೈತೆ. ಆಮೇಲೆ ಸಾಕಕ್ಕಾಗಿರೋರು ನೋಡ್ರಿ, ಇವರು ಎಷ್ಟು ವರ್ಷದಿಂದ ಕಟ್ಟಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಈ ವರ್ಷ ಬೂಕನ ಬೆಟ್ಟಕ್ಕೆ ಹೋಗಿ ದನ ತಂದು ಸಾಕ್ತಾವ್ರೆ. ಇದು ಹಳ್ಳಿಕಾರ್ಕಿರೋ ಪವರು, ಇದು ಕ್ರಾಂತಿ ಅಂದರೆ ಹಳ್ಳಿಕಾರ್ ಬೆಳೆಸೋದು ಈ ರೀತಿ, ಕರೆಕ್ಟಾ? ನಾವು ನಮ್ಮ ಮನೆಗೆ ಕಟ್ಕೊಂಡ್ಬಿಟ್ಟು ಮೈಕ್ಗಳಲ್ಲಿ ಹೇಳ್ಕೊಂಡು ಬಂದಿಲ್ಲ. ವರ್ತುರ್ ಸಂತೋಷ್ ಇವತ್ತು ಎಲ್ಲಾದರೂ ಹಳ್ಳಿಕಾರ್ ಅಂತ ಬರ್ತೈತೆ ಅಂದರೆ ಮನ್ಸಲ್ಲಾದರೂ ನಾನು ಇದ್ದೇ ಇರ್ತೀನಿ. ಹಳ್ಳಿಕಾರ್ ಅಂತ ಯಾರೇ ಹೇಳಿ, ಜೈ ಹಳ್ಳಿಕಾರ್ ಅನ್ನಲಿ, ನಾನು ಅಭಿಮಾನಿಗಳೇ. ಹಳ್ಳಿಕಾರ್ ಉಳಿಸ್ರಿ, ಹಳ್ಳಿಕಾರ್ ಬೆಳೆಸ್ರಿ, ಜೈ ಹಳ್ಳಿಕಾರ್.
Thank you sir.
Okay, ಹೌದು ಅಣ್ಣ, ಇದು ಪುರಾತನ ಕಾಲದಿಂದನೂ ಮಾಡ್ಕೊಂಬಂದಿದ್ದು, ಕೆಲವೊಂದು ವರ್ಷಗಳಿಂದ ನಿಂತೋಗಿದ್ದಿದ್ದು.
ಈ ವಿಶೇಷ.
ಇವಾಗ.